ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಹಾಜರಾತಿ ಹೆಚ್ಚಿಸಲು ಬಿಸಿಯೂಟ, ಮೊಟ್ಟೆ ವಿತರಣೆಯಂತಹ ಕಾರ್ಯಕ್ರಮಗಳನ್ನು ಈಗಾಗಲೇ ರಾಜ್ಯ ಸರ್ಕಾರ ಜಾರಿ ಮಾಡಿದ್ದು, ಇದೀಗ ತಂತ್ರಜ್ಞಾನ ಆಧಾರಿತ ಬಯೋಮೆಟ್ರಿಕ್ ವ್ಯವಸ್ಥೆಯನ್ನ ಮಂಡ್ಯ ಜಿಲ್ಲೆಯ ತಗ್ಗಹಳ್ಳಿಯಲ್ಲಿ ಉದಯಿಸುತ್ತಿರುವ ಭಾರತ ಪ್ರಧಾನಮಂತ್ರಿ ಶಾಲೆ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಈ ಕುರಿತು ಒಂದು ವರದಿ.
ಮಂಡ್ಯ ಜಿಲ್ಲೆಯ ತಗ್ಗಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರು ಮತ್ತು ಇತರ ಸಿಬ್ಬಂದಿಯ ಹಾಜರಾತಿಗೆ ಮಾತ್ರವಲ್ಲದೆ ವಿದ್ಯಾರ್ಥಿಗಳಿಗೂ ಮುಖಚರ್ಯೆ ಹಾಜರಾತಿ ವ್ಯವಸ್ಥೆ ಜಾರಿ ಮಾಡಲಾಗಿದೆ. ಶಾಲೆಗಳ ನವೀಕರಣ ಮತ್ತು ಅಭಿವೃದ್ಧಿಯ ಉದ್ದೇಶದಿಂದ ಜಾರಿಗೆ ತರಲಾಗಿರುವ ಪ್ರಧಾನಮಂತ್ರಿ School for Rising India P M Shri ಯೋಜನೆಗೆ ಮಂಡ್ಯ ಜಿಲ್ಲೆಯ ತಗ್ಗಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಯ್ಕೆಯಾಗಿದೆ. ಈಗ ಈ ಶಾಲೆಯಲ್ಲಿ ಮುಖಚರ್ಯೆ ಗುರುತಿಸುವ ಬಯೋಮೆಟ್ರಿಕ್ ಅಳವಡಿಸಲಾಗಿದೆ. ಕಣ್ಣಿನ ಪಾಪೆಯ ಮೂಲಕ ಮುಖಚರ್ಯೆಯನ್ನು ಗುರುತಿಸಿ ಹಾಜರಾತಿ ದಾಖಲಿಸುವ ವ್ಯವಸ್ಥೆ ಇದಾಗಿದೆ. ಮಕ್ಕಳು ಹಾಜರಾತಿ ದಾಖಲಿಸಿದ ಸಮಯ, ದಿನಾಂಕದ ವಿವರಗಳನ್ನು ಇದರ ಡ್ಯಾಶ್ ಬೋರ್ಡ್ ಮೂಲಕ ಪಡೆಯಬಹುದಾಗಿದೆ. ಶಾಲೆಗೆ ಹಾಜರಾಗಿರುವ ಬಾಲಕರು, ಬಾಲಕಿಯರ ಸಂಖ್ಯೆ ಎಷ್ಟು ಎನ್ನುವುದನ್ನು ನಿಖರವಾಗಿ ತಿಳಿಯಲು ಸಹಕಾರಿಯಾಗಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಶ್ವೇತಾ, ಮುಖಚರ್ಯೆ ಹಾಜರಾತಿಯಿಂದ ಅನುಕೂಲವಾಗಿದ್ದು ಶಾಲೆಗೆ ಗೈರು ಹಾಜರಾಗಲು ಸಾಧ್ಯವಿಲ್ಲ, ಹೊಸ ತಂತ್ರಜ್ಞಾನ ಅಳವಡಿಕೆ ಉತ್ತಮ ಬೆಳವಣಿಗೆ ಎಂದು ಹೇಳಿದರು.
ಅದರಿಂದ ನಮಗೆ ತುಂಬ ಉಪಯೋಗವಾಗಿದೆ. ನಮ್ಮ ಶಾಲೆಯ ಅಧ್ಯಕ್ಷರು ಹಾಗೂ ಎಸ್ ಡಿ ಎಂ ಸಿ ಸದಸ್ಯರು ಮತ್ತು ಟೀಚರ್ಸ್ಗಳೆಲ್ಲ ಇದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಆದ್ದರಿಂದ ನಾವು ಖುಷಿ ಖುಷಿಯಿಂದ ನಾವು ಒಂದು ಫೇಸ್ ರೀಡಿಂಗ್ ಮಾಡ್ತಾ ಇದ್ದೇವೆ.
ಮತ್ತೊಬ್ಬ ವಿದ್ಯಾರ್ಥಿನಿ ಹರ್ಷಿತಾ, ಹಾಜರಾತಿ ಬಗ್ಗೆ ಸುಳ್ಳು ಹೇಳಲು ಸಾಧ್ಯವಿಲ್ಲ, ಮಕ್ಕಳು ಸಂತಸದಿಂದ ಮುಖ ತೋರಿಸಿ ಹಾಜರಾತಿ ದಾಖಲಿಸುತ್ತಿದ್ದಾರೆ ಎಂದರು.
ಫೇಸ್ ಬಯೋಮೆಟ್ರಿಕ್ ಮಾಡಿದ್ದಾರೆ. ಅದರಿಂದ ನಮಗೆ ತುಂಬ ಉಪಯೋಗ ಉಪಯೋಗ ಆಗಿದೆ. ಬಂದು ನಾವು ಖುಷಿಯಿಂದ ಎಲ್ಲರೂ ಫೇಸ್ ರೀಡಿಂಗ್ ಮಾಡಿ ನಾವು ಹೋಗ್ತೀವಿ. ಯಾರು ಸುಳ್ಳು ಹೇಳ್ತಾರೆ ಅವರೆಲ್ಲ ಇಲ್ಲೇ ಬಂದು ನೋಡ್ಬೋದು. ಆಮೇಲೆ ಎಲ್ಲರೂ ಇಲ್ಲೇ ಬಂದು ನೋಡ್ತಾರೆ. ಆಮೇಲೆ ಎಲ್ಲ ನಮ್ಮ ಸ್ಕೂ ಇದರಿಂದ ನಮ್ಮ ಸ್ಕೂಲ್ ಇನ್ನೂ ಎಷ್ಟು ಹೆಚ್ಚು ಇಂಪ್ರೂವ್ ಆಗಿದೆ.
ವಿದ್ಯಾರ್ಥಿ ಅಜಯ್ ಕುಮಾರ್, ತಂತ್ರಜ್ಞಾನ ಆಧಾರಿತ ಹಾಜರಾತಿ ವ್ಯವಸ್ಥೆಯಿಂದ ಮಕ್ಕಳು ಶಾಲೆ ತಪ್ಪಿಸುವ ಪ್ರಮಾಣ ಕಡಿಮೆಯಾಗಿದ್ದು ಪೋಷಕರ ಸಂತಸಕ್ಕೂ ಕಾರಣವಾಗಿದೆ ಎಂದು ಹೇಳಿದರು.
ದಿನಕ್ಕೆ ಇಪ್ಪತ್ತು ಅಥವಾ ಮೂವತ್ತು ಜನ ರಜೆ ಹಾಕುತ್ತಿದ್ದರು. ಈಗ ಡಿವೈಸ್ ಬಂದಿದ್ದರಿಂದ ಅವರ ತಂದೆ ತಾಯಿಗಳಿಗೆ ತುಂಬ ಸಂತೋಷವಾಗುತ್ತಿದೆ. ಆ ಮಕ್ಕಳು ನಮ್ಮ ಶ ಈ ತಗ್ಗಹಳ್ಳಿ ಶಾಲೆಯಲ್ಲಿ ಓದಬೇಕೆಂದು ತುಂಬ ಆಸೆ ಇಟ್ಟುಕೊಳ್ಳುತ್ತಾರೆ.
ಶಾಲಾ ಅಭಿವೃದ್ಧಿ ಸಮಿತಿ ಸದಸ್ಯ ಅನಿಲ್ ಕುಮಾರ್, ಬೆರಳಚ್ಚು ಬಯೋಮೆಟ್ರಿಕ್ನಿಂದ ವೈರಾಣು ಸೋಂಕು ಹರಡುವ ಅಪಾಯವಿದೆ. ಹೀಗಾಗಿ ತಮ್ಮ ಶಾಲೆಯಲ್ಲಿ ಮುಖಚರ್ಯೆ ಆಧಾರಿತ ವ್ಯವಸ್ಥೆ ಜಾರಿಗೆ ತರಲಾಗಿದೆ. ಈ ವ್ಯವಸ್ಥೆಯಿಂದ ಮಕ್ಕಳಲ್ಲಿ ಸಮಯ ಪಾಲನೆಯ ಬಗ್ಗೆ ಜಾಗೃತಿ ಮೂಡಿಸಲಾಗಿದ್ದು, ಮುಂಬರುವ ದಿನಗಳಲ್ಲಿ ಮಕ್ಕಳ ಗೈರು ಹಾಜರಿಯ ಬಗ್ಗೆ ಪೋಷಕರಿಗೆ ಮಾಹಿತಿ ರವಾನಿಸುವ ಕೆಲಸ ಮಾಡುವ ಚಿಂತನೆ ಇದೆ ಎಂದು ವಿವರ ನೀಡಿದರು.
ಮಕ್ಕಳಲ್ಲೂ ಕೂಡ ಒಂದು ಸಮಯ ಪಾಲನೆ, ನನ್ನ ಜೀವನದಲ್ಲಿ ಹೇಗೆ ಸಮಯ ಪಾಲನೆ ಮಾಡಬೇಕು, ಯಾವ ರೀತಿ ನಿವಾರಣೆ ಮಾಡಬೇಕು ಅನ್ನೋದು ಕೂಡ ಮಕ್ಕಳಲ್ಲಿ ಒಂದು ಅವೇರ್ನೆಸ್ ಬೆಳೀತಾ ಬಂದಿದೆ. ನಾವು ಅದನ್ನು ಇಲ್ಲಿ ಡಿಸ್ಪ್ಲೇ ರೀತಿ ಕೊಟ್ಟಿದ್ದೀವಿ. ಆ ಡಿಸ್ಪ್ಲೇಲಿ ಒಬ್ಬ ಅನಕ್ಷರಸ್ಥ ಬಂದು ಕೂಡ ನಮ್ಗೆ ನೋಡಿದ್ರೆ ಯಾವ ತರಗತಿಯಲ್ಲಿ ಎಷ್ಟು ಎಷ್ಟು ಹಾಜರಾತಿ ಇದೆ, ಹಾಜರಾತಿ ಇಲ್ಲ, ಯಾರ್ಯಾರು ಆಬ್ಸೆಂಟ್ ಆಗಿದ್ದಾರೆ ಅನ್ನೋದು ಕೂಡ ಇಲ್ಲಿ ನಮಗೆ ಗೊತ್ತಾಗ್ತಿದೆ.
ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಸಿದ್ದೇಗೌಡ ಮಕ್ಕಳ ಮತ್ತು ಸಿಬ್ಬಂದಿಯ ಹಾಜರಾತಿ ಲೆಕ್ಕವನ್ನು ಸುಲಭವಾಗಿ ಪಡೆಯಬಹುದಾಗಿದೆ ಎಂದು ಹೇಳಿದರು.
ಯೋಜನೆನ ಜಾರಿಗೆ ತರಬೇಕಾದ್ರೆ ನಮ್ಮ ಸ್ನೇಹಿತರಾದಂಥ ಅನಿಲ್ ಅವರು ಕೆಲವೊಂದು ಕಡೆ ಸರ್ಚ್ ಮಾಡಿ ಅವ್ರ ಸ್ನೇಹಿತರ ಮುಖೇನ ಈ ಥರ ಮಾಡಿದ್ರೆ ಮಕ್ಕಳ ಸಂಖ್ಯೆ ಆಬ್ಸೆಂಟ್ ಆಗೋದು ಮತ್ತು ಟೀಚರ್ಸ್ದು ಎಲ್ಲ ಪ್ರತಿಯೊಂದು ಗೊತ್ತಾಗುತ್ತೆ, ಗಣನೀಯವಾಗಿ ಸಂಖ್ಯೆಗಳು ಗೊತ್ತಾಗುತ್ತೆ.
ಮುಖ್ಯ ಶಿಕ್ಷಕಿ ವಿಬಿ ಪದ್ಮ ಬಯೋಮೆಟ್ರಿಕ್ ಅಳವಡಿಕೆಯಿಂದ ಮಕ್ಕಳ ಹಾಜರಾತಿ ಜೊತೆಗೆ ಶಾಲೆಗೆ ದಾಖಲಾಗುವವರ ಸಂಖ್ಯೆ ಕೂಡ ಹೆಚ್ಚಾಗಿದೆ ಎಂದು ತಿಳಿಸಿದರು.
ಫೇಸ್ ರೀಡಿಂಗನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಫೇಸ್ ರೀಡಿಂಗ್ ಅಳವಡಿಸ್ಕೊಳ್ಳುವುದರಿಂದ ಮಕ್ಕಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಳನೆ ಆಗಿದೆ. ಮತ್ತು ನಮ್ಮ ಬಿಸಿಯೂಟದ ಯೋಜನೆಗೂ ಕೂಡ ಸಹಾಯ ಆಗಿದೆ. ಮತ್ತು ಮಕ್ಕಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈ ವರ್ಷದಲ್ಲಿ ಇನ್ನೂರ ಐವತ್ತ್ಮೂರು ಮಕ್ಕಳ ಸಂಖ್ಯೆ ಹೆಚ್ಚಾಗಿದೆ.
ಮಂಡ್ಯ ದಕ್ಷಿಣ ವಲಯ ಕ್ಷೇತ್ರ ಸಮನ್ವಯಾಧಿಕಾರಿ ಉಮೇಶ್ ಮಕ್ಕಳ ಹಾಜರಾತಿ ಮತ್ತು ಸುರಕ್ಷತೆ ಆದ್ಯತೆ ನೀಡಿ ಈ ವ್ಯವಸ್ಥೆ ಜಾರಿಗೆ ತರಲಾಗಿದೆ. ಇದರಿಂದ ಬಿಸಿಯೂಟ ಮತ್ತು ಮೊಟ್ಟೆ ವಿತರಣೆ ಯೋಜನೆಗಳಲ್ಲಿ ಅಕ್ರಮ ತಡೆಯಲು ಸಾಧ್ಯವಾಗಲಿದೆ ಎಂದು ವಿವರಿಸಿದರು.
ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ, ಅಡುಗೆಯವರಿಗೆ ಮತ್ತು ಸಹಾಯಕರಿಗೆ ಎಲ್ಲ ರೀತಿಯಾದ ತಂತ್ರಜ್ಞಾನದ ಆಧಾರದಲ್ಲಿ ಮಕ್ಕಳ ಹಾಜರಾತಿಯನ್ನು ಒಂದು ಒಳ್ಳೆಯ ವ್ಯವಸ್ಥೆಯಲ್ಲಿ ಈ ಶಾಲೆಯಲ್ಲಿ ರೂಪುಗೊಂಡಿದೆ. ಈ ಮೂಲಕ ಮಕ್ಕಳ ಸುರಕ್ಷತೆ ಮತ್ತು ಹಾಜರಾತಿಯನ್ನು ಖಾತರಿಪಡಿಸ್ಕೊಳ್ಳೋದಕ್ಕೆ ಇದು ಭಾಳ ಸಹಕಾರಿಯಾಗುತ್ತೆ.
ಮಂಡ್ಯ ಜಿಲ್ಲೆಯ ತಗ್ಗಹಳ್ಳಿಯಲ್ಲಿ ಇರುವ ಪಿಎಂ ಶ್ರೀ ಸರ್ಕಾರಿ ಶಾಲೆಯು ಮುಖಚರ್ಯೆ ಗುರುತಿಸುವ ಹಾಜರಾತಿ ಜಾರಿ ಮಾಡುವ ಮೂಲಕ ರಾಜ್ಯದ ಇತರೆ ಸರ್ಕಾರಿ ಶಾಲೆಗಳಿಗೆ ಮಾದರಿಯಾಗಿದೆ.